ಇವಾಗ ನಾನು ಹೇಳೋ ಕೆಲಸನ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ B P L ration card cancel ಆಗ್ತಾ ಇದೆ. ಹೌದು, ಸರ್ಕಾರದಿಂದ ಬಹಳಷ್ಟು ಬಾರಿ ಇದರ ಬಗ್ಗೆ ನಿಮಗೆ ನೋಟಿಫಿಕೇಷನ್ ಬಿಟ್ಟರು, ಅಲರ್ಟ್ನ ಕೊಟ್ಟರು, ಬಟ್ ಆದರೂ ತುಂಬ ಜನ ಈ ಕೆಲಸನ ಮಾಡಿಲ್ಲ. ಈ ಕೆಲಸನ ಮಾಡಿಲ್ಲ ಅಂತ ಹೇಳಿದ್ರೆ ಬರೀ ಬಿ ಪಿ ಎಲ್ ಕಾರ್ಡ್ ಮಾತ್ರ ಅಲ್ಲ, ನಿಮ್ಮ ಎ ಪಿ ಎಲ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗೋ ಚಾನ್ಸಸ್ಗಳು ಇದ್ದಾವೆ. ಸೊ ಏನಿದು ವಿಚಾರ ಅಂತ ಹೇಳಿ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆಯೇ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೆರಿ ಇಂಪಾರ್ಟೆಂಟ್ ವಿಡಿಯೋ, ಸ್ಕಿಪ್ ಮಾಡ್ದಿರೋ ಹಾಗೆ ನೋಡಿ. ನೋಡಿ ಸ್ನೇಹಿತರೆ, ಇವಾಗ ರೇಷನ್ ಕಾರ್ಡ್ ಅನ್ನೋದು ಎಷ್ಟು ದೊಡ್ಡ ಡಾಕ್ಯುಮೆಂಟೇಷನ್ ಅನ್ನೋದು ನಿಮಗೆ ಗೊತ್ತು. ಅನ್ನಭಾಗ್ಯ ಯೋಜನೆ, gruhalakshmi_yojana, ಯಾವ ಯೋಜನೆ ನೀವು ಫಲಾನುಭವಿಗಳು ಇವತ್ತೊಂದು ಹೆಲ್ತ್ ಇಶ್ಯೂಸ್ ಆದರೂ ಕೂಡ ನಿಮಗೆ ಹಾಸ್ಪಿಟಲೈಸ್ ಆದಾಗ ಫ್ರೀಯಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇರೋದೇ ಈ ಒಂದು B P L ration ಕಾರ್ಡಿಂದ. ಸೊ ಈ B P L ration ಕಾರ್ಡ್ನಲ್ಲಿ ಈಗ ನಾನು ಹೇಳುವಂಥ ಕೆಲಸನ ನೀವು ಮಾಡಿಲ್ಲ ಅಂದರೆ ಹೋಗುತ್ತೆ, ನಿಮ್ಮ ಕಾರ್ಡೇ ಕ್ಯಾನ್ಸಲ್ ಆದಮೇಲೆ ನಿಮಗೆ ಇವಾಗ ಏನೇನು ಪ್ರಯೋಜನಗಳು ಬರ್ತಾ ಇದ್ದಾವೆ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಇವಾಗ ನಾನೇನು ಅಂತ ಹೇಳ್ತೀನಿ. ಇವಾಗ ನೀವು B P L ration card ಇಟ್ಕೊಂಡಿದ್ದು ಆರು ತಿಂಗಳುಗಳ ಕಾಲ ನೀವೇನಾದರೂ ಡಿಪೋಗಳಿಗೆ ಹೋಗಿ ರೇಷನ್ನ ತೊಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡು ಸಂಪೂರ್ಣವಾಗಿ ರದ್ದಾಗುತ್ತೆ. ಮೊದಲನೇ ಪಾಯಿಂಟು, ಕಂಪ್ಲೀಟ್ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ನೀವು ಮತ್ತೆ ಅದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ನೀವು ಅರ್ಹರ ಆಗಿರೋದಿಲ್ಲ. ಹೋಯ್ತು, ಒಂದು ಸತಿ ಹೋಯ್ತು ಅಂದರೆ ಹೋಯ್ತು, ನಿಮ್ಮ ಮತ್ತೆ ಅವಕಾಶ ಸಿಗೋದಿಲ್ಲ. ಇನ್ನೊಂದು ವಿಚಾರ, ಮೂರು ತಿಂಗಳ ಕಾಲ ನೀವೇನಾದರೂ ರೇಷನ್ನ ತೊಗೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಒಂದು ವಾರ್ನಿಂಗ್ ಬರುತ್ತೆ. ಹೆಂಗೆ ಅಂತ ಹೇಳಿದ್ರೆ, ನಿಮ್ಮ ಏನು ಮೂರು ತಿಂಗಳಿಂದ ರೇಷನ್ ತೊಗೊಂಡಿಲ್ಲ, ನೀವು ಆ್ಯಕ್ಟಿವ್ ಇಲ್ಲ ಅಂತ ಹೇಳಿ. ಯಾಕಂದರೆ ನೀವು ರೇಷನ್ ತೊಗೊಳಕ್ಕೆ ಹೋದಾಗೆಲ್ಲನೂ ನಿಮ್ಮದು ಡೇಟಾನ ಫಿಲ್ ಮಾಡ್ಕೋತಾ ಇರ್ತಾರೆ, ಸಿಸ್ಟಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಆವಾಗ ನೀವು ಆ್ಯಕ್ಟಿವ್ ಇದ್ದೀರಾ, ಬಟ್ ಇಲ್ಲ ನೀವು ಆ್ಯಕ್ಟಿವ್ ಇಲ್ಲ, ನೀವು ಮೂರು ತಿಂಗಳ ಕಾಲ ರೇಷನ್ನ ತೊಗೊಂಡಿಲ್ಲ ಅಂತ ಹೇಳಿ ನಿಮಗೆ ಮೊದಲನೇ ವಾರ್ನಿಂಗ್ ಬರುತ್ತೆ. ಡಿಪೋ ಕಡೆಗೆ ನೀವೇನಾದರೂ ಹೋದಾಗ ಅವ್ರು ಹೇಳ್ತಾರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಮೂರು ತಿಂಗಳು ಫಸ್ಟು ಟಾರ್ಗೆಟ್ ಇರುತ್ತೆ, ಅದಾದಮೇಲೆ ಆರು ತಿಂಗಳ ತನಕ ನೀವು ತೊಗೊಂಡಿಲ್ಲ ಅಂದರೆ ನಿಮ್ಮ B P L ration card cancel ಆಗ್ತಾ ಇರುವಂಥದ್ದು. ಇನ್ನೊಂದು ವಿಚಾರ, ಇದು ಇಂಪಾರ್ಟೆಂಟ್ ವಿಚಾರ, ನಿಮಗೆಲ್ಲರಿಗೂ ಗೊತ್ತು, ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡ್ನ ಲಿಂಕ್ ಮಾಡಿರ್ತೀವಿ, ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿರ್ತೀವಿ. ಈ ರೀತಿಯಾಗಿರುವಂಥ ಒಂದಷ್ಟು ಲಿಂಕಿಂಗ್ನ ನಾವು ಮಾಡಿರ್ತೀವಿ. ಇವಾಗ ಇ ಕೆ ವೈ ಸಿ ಮಾಡಿರಬೇಕು, ಪ್ರತಿಯೊಂದು ಮಾಡಿರಬೇಕು. ಈಗ ಸರ್ಕಾರದಿಂದ ಬಂದಿರುವಂಥ ಇನ್ನೊಂದು ವಿಚಾರ ಏನು ಅಂದರೆ, ರೇಷನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಲ್ಲ ಅಂತ ಹೇಳಿ ಸುಮಾರು ಒಂದಷ್ಟು ಲಕ್ಷ ಜನರ ವರದಿನ ಕೊಟ್ಟಿದ್ದಾರೆ. ನೀವೇನಾದರೂ ರೇಷನ್ ಕಾರ್ಡ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ಇ ಕೆ ವೈ ಸಿ ಕೂಡ ನೀವು ಮಾಡಿಸಿರೋದಿಲ್ಲ. ಇ ಕೆ ವೈ ಸಿ ಮಾಡಿಸ್ಬೇಕು. ಇವಾಗ ಹೊಸ ಸದಸ್ಯರ ಹೆಸರು ಹಾಕಿರ್ತೀರ, ಅದಾದಮೇಲೆ ನೀವು ಇ ಕೆ ವೈ ಸಿ ಮಾಡೋದನ್ನ ಮರ್ತಿರ್ತೀರ. ಇ ಕೆ ವೈ ಸಿ ಮಾಡಿಲ್ಲ ಅಂತ ಹೇಳಿದ್ರು ನಿಮ್ಮ ರೇಷನ್ ಕಾರ್ಡು ಈಗ ರದ್ದಾಗ್ತಾ ಇರುವಂಥದ್ದು.
ಹಾಗೆಯೇ ಇದಕ್ಕೆ ಕೊನೆಯ ದಿನಾಂಕ ಕೂಡ ವಿಸ್ತರಣೆ ಮಾಡ್ಕೋತಾನೆ ಬಂದಿದ್ದಾರೆ. ಬಟ್ ಈಗ ಲಾಸ್ಟು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ನಿಮಗೆ ಇದಕ್ಕೆ ಕೊನೆಯ ದಿನಾಂಕ. ಏನ ಮಾಡ್ಸೋಕ್ಕೆ, ಇ ಕೆ ವೈ ಸಿ ಮಾಡ್ಸೋಕ್ಕೆ, ಹಾಗೆ ನಿಮ್ಮ ರೇಷನ್ ಕಾರ್ಡ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸೋದಕ್ಕೆ ಸೆಪ್ಟೆಂಬರ್ ಮೂವತ್ತಕ್ಕೆ ಕೊನೆಯ ದಿನಾಂಕನ ಸರ್ಕಾರದಿಂದ ಹೇಳಿರುವಂಥದ್ದು. ಸೊ ಇನ್ನೂ ಕೂಡ ಯಾರೆಲ್ಲ ಈ ಎರಡು ಕೆಲಸನ ಮಾಡಿಲ್ಲ, ಈಗಲೇ ಹೋಗಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ಲಿಂಕ್ ಮಾಡಿ ಇ ಕೆ ವೈ ಸಿನ ಮಾಡಿಸಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸೆಪ್ಟೆಂಬರ್ ಆದಮೇಲೆ ನಿಮ್ಮ ಕಾರ್ಡು ಕಂಪ್ಲೀಟಾಗಿ ರದ್ದಾಗೋಗುತ್ತೆ. ಇನ್ನು ಮುಂದಕ್ಕೆ ನೀವು ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. B P L ration card holders ನೀವು ಆಗಿದ್ದರೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಷನಲ್ಲಿ ತಿಳಿಸಿ. ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.